ಸಿಇಟಿ ಪರೀಕ್ಷೆ ವೇಳೆ ಮಾಡಿದ್ದಂಥ ಎಡವಟ್ಟು ರಾಜ್ಯಾದ್ಯಂತ ಕಿಚ್ಚು ಹಚ್ಚಿದೆ. ಬೀದರ್, ಶಿವಮೊಗ್ಗದಲ್ಲಿ ಸಿಇಟಿ ಪರೀಕ್ಷೆಗೆ ಬಂದಿದ್ದ ವಿದ್ಯಾರ್ಥಿಗಳ ಜನಿವಾರ ತೆಗೆಯುವಂತೆ ಒತ್ತಾಯಿಸಿರೋದು ವ್ಯಾಪಕ ಟೀಕೆಗೆ ಗುರಿಯಾಗಿದೆ. ಇದೀಗ ಕೂಡಲೇ ಕ್ರಮ ವಹಿಸುವುದಕ್ಕೆ ಸರ್ಕಾರ ಸಿಬ್ಬಂದಿಯನ್ನ ಸಸ್ಪೆಂಡ್ ಮಾಡಿದೆ.
ಜನಿವಾರ ತೆಗೆಸಿ ಸಿಇಟಿ ಪರೀಕ್ಷೆ ಬರೆಸಿದ ಆರೋಪ. ಹೋಂಗಾರ್ಡ್ ಮತ್ತು ಕಾಲೇಜು ಸಿಬ್ಬಂದಿ ಸಸ್ಪೆಂಡ್. ಶಿವಮೊಗ್ಗದಲ್ಲಿ ಸಿಇಟಿ ಅಭ್ಯರ್ಥಿ ಜನಿವಾರ ತೆಗೆಸಿದ ಆರೋಪಕ್ಕೆ ಸಂಬಂಧಿಸಿ ಇಬ್ಬರು ಹೋಂಗಾರ್ಡ್ಗಳ ತಲೆದಂಡವಾಗಿದೆ. ಡಿ ರಘು, ಎಂ ಕಲಾವತಿ ಅಮಾನತುಗೊಳಿಸಿ ಗೃಹ ರಕ್ಷಕ ದಳದ ಕಮಾಂಡೆಂಟ್ ಆದೇಶಿಸಿದ್ದಾರೆ. ಸೂಚಿಸಿದ್ದ ಅಧಿಕಾರಿಗಳ ಬದಲು ಹೋಂಗಾರ್ಡ್ಗಳನ್ನ ಸಸ್ಪೆಂಡ್ ಮಾಡಿದ್ದಾರೆ. ಬೀದರ್ನಲ್ಲಿ ಜನಿವಾರ ತೆಗೆಸಿದ್ದ ಸಿಬ್ಬಂದಿ ಪ್ರಿನ್ಸಿಪಾಲ್ ಸಸ್ಪೆಂಡ್. ವಿವಾದ ಜೋರಾಗ್ತಿದ್ದಂತೆ ಉನ್ನತ ಶಿಕ್ಷಣ ಇಲಾಖೆ ಅಲರ್ಟ್ ಆಗಿತ್ತು. ಬೀದರ್ನಲ್ಲಿ ಅಭ್ಯರ್ಥಿಗೆ ಜನಿವಾರ ತೆಗೆಯುವಂತೆ ಒತ್ತಾಯಿಸಿದ್ದ ಪ್ರಕರಣ ಸಂಬಂಧ ಡಿಸಿ ಶಿಲ್ಪಾ ಶರ್ಮಾ ಉನ್ನತ ಶಿಕ್ಷಣ ಇಲಾಖೆಗೆ ವರದಿ ಸಲ್ಲಿಸಿದ್ರು. ಇದೇ ವರದಿ ಆಧರಿಸಿ ತಪ್ಪಿತಸ್ಥ ಕಾಲೇಜು ಸಿಬ್ಬಂದಿ ಸತೀಶ್ ಪವಾರ್, ಪ್ರಿನ್ಸಿಪಾಲ್ ಚಂದ್ರಶೇಖರ್ ಬಿರಾದರ್ನನ್ನ ಸಸ್ಪೆಂಡ್ ಮಾಡಿದ್ದಾರೆ. ಉನ್ನತ ಶಿಕ್ಷಣ ಇಲಾಖೆ ಕಾರ್ಯದರ್ಶಿ ಕೆಜಿ ಜಗದೀಶ್ ಆದೇಶಿಸಿದ್ದಾರೆ. ರಾಜ್ಯಾದ್ಯಂತ ಬೀದಿಗಿಳಿದ ಬ್ರಾಹ್ಮಣ ಸಮುದಾಯ, ಜಿಲ್ಲೆ ಜಿಲ್ಲೆಯಲ್ಲಿ ಪ್ರತಿಭಟನೆ, ಟೈರ್ಗಳಿಗೆ ಬೆಂಕಿ. ಬೀದರ್, ಕಲಬುರಗಿ, ಬೆಂಗಳೂರು, ಶಿವಮೊಗ್ಗ, ರಾಯಚೂರು, ವಿಜಯಪುರ ಸೇರಿದಂತೆ ರಾಜ್ಯದ ವಿವಿಧೆಡೆ ಬ್ರಾಹ್ಮಣ ಸಮುದಾಯ ಬೀದಿಗಿಳಿದು ಪ್ರತಿಭಟಿಸಿದೆ. ಟೈರ್ಗಳಿಗೆ ಬೆಂಕಿ ಹಚ್ಚಿ ಕಿಡಿಕಾರಿದೆ. ಅನ್ಯಾಯಕ್ಕೊಳಗಾದ ವಿದ್ಯಾರ್ಥಿಗೆ ನ್ಯಾಯ ಕೊಡಿಸುವಂತೆ ಆಗ್ರಹಿಸಿದೆ.
ಆ್ಯಕ್ಚುಲ್ ಆಗಿ ಸಿ ಇ ಟಿ ಎಕ್ಸಾಮ್ಗೆ ಏನು ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸು ಬರೀ ಸೆಕ್ಯೂರಿಟಿ ಅವ್ರಿಗೆ ಕೊಟ್ಬಿಟ್ಟು ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಈ ಈ ರೀತಿ ಜನವಾರವನ್ನು ಕೂಡ ಕತ್ತರಿಸಿ ಹಾಕಿ ಅಂತ ಹೇಳಿ ಅಂತ ಆಫೀಸರ್ ಯಾರು ಡೈರೆಕ್ಷನ್ ಕೊಟ್ಟಿದ್ದಾರೆ ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು. ಸೆಕ್ಯೂರಿಟಿ ಅವ್ರಿಗೇನು ಗೊತ್ತಿರುತ್ತೆ ಇದ್ರ ಬಗ್ಗೆ ಹೆಚ್ಚು ನಮ್ಗೆ ಐಡಿಯಾ ಇಲ್ಲ. ಅವ್ರಿಗೆ ಯಾರ ಮೇಲೆ ಹೇಳಿದ್ದಾರೆ ಆ ಕೆಲಸ ಅವ್ರು ಮಾಡಿರ್ತಾರೆ. ಹಾಗಾಗಿ ಇದನ್ನು ಸೆಕ್ಯೂರಿಟಿ ಆಫೀಸರ್ಸ್ ಮೇಲೆ ಗೂಬೆ ಕೂಡಿಸೋದು ಸರಿಯಲ್ಲ. ಇದನ್ನು ಯಾರು ಹೇಳಿದ್ದಾರೆ ಅವ್ರ ಮೇಲೆ ಶಿಸ್ತು ಕ್ರಮ ತಗೋಬೇಕು, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು, ಅವ್ರನ್ನ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡಬೇಕು ಅಂತೇಳಿ ನಮ್ಮ ಒತ್ತಾಯ ಇದೆ.
ವಿವಾದ ಜೋರಾಗ್ತಿದ್ದಂತೆ ಕೆಇಎ ಫುಲ್ ಅಲರ್ಟ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ಅಂಗಳಕ್ಕೂ ಜನಿವಾರ ಜಟಾಪಟಿ ತಲುಪಿದೆ. ಎಲ್ಲೆಲ್ಲಿ ಎಂಥ ಘಟನೆ ನಡೆದಿದೆ ಅಂತ ಕೆಇಎ ಮಾಹಿತಿಯನ್ನ ಸಂಗ್ರಹಿಸ್ತಿದೆ. ಇಷ್ಟೇ ಅಲ್ಲ, ಗೈಡ್ಲೈನ್ಸ್ ನಲ್ಲಿ ಇಲ್ಲದ ರೂಲ್ಸ್ ಫಾಲೋ ಮಾಡಿಸಿದ್ದು ಯಾರು, ವಿದ್ಯಾರ್ಥಿಗಳ ಜನಿವಾರ ತೆಗೆಸಿದ್ದು ಯಾಕೆ ಎಂಬುದರ ಬಗ್ಗೆಯೂ ಪ್ರಾಧಿಕಾರ ಪ್ರಶ್ನಿಸಿದೆ. ಇನ್ನು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅನ್ಯಾಯವಾದ ವಿದ್ಯಾರ್ಥಿಗೆ ನ್ಯಾಯ ಒದಗಿಸಬೇಕು ಅಂತ ಹೇಳಿದ್ದಾರೆ. ಪ್ರತಾಪ್ ಸಿಂಹ ಜನಿವಾರದಲ್ಲಿ ಯಾವ ಡಿವೈಸ್ ಇಟ್ಟುಕೊಳ್ಳಲು ಸಾಧ್ಯ ಅಂತ ಪ್ರಶ್ನಿಸಿದ್ದಾರೆ.
ಅನೇಕ ಒ ಬಿ ಸಿ ಕಮ್ಯುನಿಟಿ ಒಳಗೆ ಜನಿವಾರ ಹಾಕ್ತಾರೆ. ಹಾಗಾಗಿ ಸರ್ಕಾರ ಸ್ವಲ್ಪ ಸೂಕ್ಷ್ಮತೆಯಿಂದ ವರ್ತಿಸೋದು ಕಲಿಬೇಕು. ನಾನು ಜನಿವಾರ ತೆಗೆಯೋದಿಲ್ಲ, ನಂಬಿಕೆ ಪ್ರಶ್ನೆ ಅಂತ ವಾಪಸ್ ಹೋಗಿದ್ದಾನೆ. ಅವನಿಗೆ how do you solve his problem? ಈಗೇನಾದ್ರು ಬೇರೆ ದಾರಿ ಹುಡುಕಿ ಅವನಿಗೆ ಅವ್ನಿಗೆ ಸೀಟ್ ಸಿಗುವಂಗೆ ಹೆಂಗೆ ಮಾಡ್ತೀರಿ?
ಅವರ ಜನಿವಾರದಲ್ಲಿ ಯಾಕೆ ಸರ್ ನಿಮಗೆ ಕಾಣಿಸ್ತಿದೆ? ಇದು ಜನಿವಾರಕ್ಕೆ ಜನಿವಾರ ತೆಗೆಸಿರುವಂಥದ್ದು ಒಟ್ಟಾರೆ ಹಿಂದೂಗಳ ಶ್ರದ್ಧೆ ಮೇಲೆ ಹೊಡೆದಿರುವಂತಹ ಒಂದು ಮಾರಕವಾದಂತಹ ಪೆಟ್ಟಾಗಿದೆ ಇದು.
ಜನಿವಾರಕ್ಕೂ ಕಾಪಿ ಮಾಡೋದಕ್ಕೂ ಸಂಬಂಧವೇ ಇಲ್ಲ ಅಂತ ಹೇಳಿರೋ ಚಕ್ರವರ್ತಿ ಸೂಲಿಬೇಲೆ ಹಿಜಾಬ್ ಬಗ್ಗೆ ಹೀಗಾಗಿದ್ರೆ ಸುಮ್ನೆ ಇರ್ತಿದ್ರ ಅಂತ ಪ್ರಶ್ನಿಸಿದ್ದಾರೆ.
ನನಗನ್ಸುತ್ತೆ ಯಾರೋ ಹೇಳಿ ಮಾಡಿಸಿರುವಂಥ ಕೆಲಸ ಇದು ಅಂತ. ಒಟ್ಟಾರೆ ಈ ರಾಜ್ಯ ಸರ್ಕಾರ ಹೇಗಾಗಿದೆ ಅಂತಂದ್ರೆ ಕೆಲಸಕ್ಕೆ ಬಾರದ ಸರ್ಕಾರ ಆಗಿದೆ. ಜನ ಜನರ ನಡುವೆ ಜಾತಿ ಜಾತಿಗಳ ಹೆಸರಲ್ಲಿ ಬೆಂಕಿ ಹಚ್ಚುವಂತ ಪ್ರಯತ್ನ ಆಗ್ತಾ ಇದೆ. ಒಂದು ಹಿಜಾಬ್ಗೆ ಇಷ್ಟು ಅಧಿಕಾರ ಇರ್ಬೋದಾದ್ರೆ, ಅದಕ್ಕೋಸ್ಕರ ಇಷ್ಟು ಜನ ಇರ್ಬೋದಾದ್ರೆ ನಾನು ಇದ್ರ ಜೊತೆಗೆ ನಿಂತ್ಕೋತೀನಿ ಅಂತ ಅವ್ನು ನಿಂತ್ಕೊಂಡಾದ್ರೆ ಅವನ ಜೀವನ ಹೋಯ್ತಲ್ಲ. ಬಟ್ ಈ ಹುಡುಗನ ಕಥೆ ಏನು? ಈ ಹುಡುಗನ ಒಂದು ವರ್ಷ ಹೋಯ್ತಲ್ಲ, ಅವನಿಗೇನ್ ಮಾಡ್ತೀರಾ?
ಅಂತೂ ಇಲ್ಲದ ರೂಲ್ಸ್ ಜಾರಿ ಮಾಡೋದಕ್ಕೆ ಹೋಗಿ ಪರೀಕ್ಷಾ ಕೇಂದ್ರದ ಸಿಬ್ಬಂದಿ ಪೇಚಿಗೆ ಸಿಲುಕಿದ್ದಾರೆ. ಆದ್ರೆ ಜನಿವಾರ ಹಾಕಿಕೊಂಡಿದ್ದಕ್ಕೆ ಪರೀಕ್ಷೆಯಿಂದ ವಂಚಿತ ಆಗಿರೋ ವಿದ್ಯಾರ್ಥಿ ಭವಿಷ್ಯದ ಕತೆ ಏನು ಅನ್ನೋದೇ ಸದ್ಯದ ಪ್ರಶ್ನೆಯಾಗಿದೆ. Bureau report, T V nine.